ಅಲಾ ಹೊಲಸು ಬೂದಿ, ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ಜಲಮಕ್ಕೆ? ನಿನ್ನ ತಿಂಗಳ ತಿಮ್ಮಿನ ಮೊಬೈಲ್ ತಿಳ್ಕೊಂಡಿದ್ನಲ್ಲಿ, ನೀನು ಡಬಲ್ ತಿಮ್ಮಿನ ಫೋನ್ ಅದಿಯಾ? ಸದ್ಲ ಬಿತ್ಲ ಒಂದು ಎಂತ ತಿಮ್ಮು ಹಾಕೊಳಂಗ್ ಕಾಣತ್ತೀವ ನೀ.
ಏನಂತ ಹೊಯ್ಕೊಳಕತ್ತಿ ಈಗ?
ಆ ಮಂಗ್ಯಾನ ಮಗನ ಕೂಡ ಡ್ಯಾನ್ಸ್ ಮಾಡಾಕತ್ತೀಯ? ಏನೈತಿ ಡ್ಯಾನ್ಸ್ ಮಾಡಾಕತ್ತೀಯ ಅವನಂತಿಕ?
ಅವ್ ತೋರಿಸ್ತಾನಂತ.
ಏನದ?
ಪಿಕ್ಚರ್.
ಆ ಮಂಗ್ಯನ ಮಗ ಪಿಚ್ಚಲ? ಏ, ಅವನ್ ಏನ್ ಮಾತಿಯ ಪಿಚ್ಚಲವಿ? ನೀ ನನ್ನ ಉದ ಬಾ, ನಾ ನಿನಗ ತಿಂದಿಲೆ ಪಿಚ್ಚಲ್ ತೋರಿಸ್ತಾನ.
ಹಾ.
ಅವಂದು ಬಲೆ 2 ನಿಮಿಷಕ್ಕ 3 ನಿಮಿಷಕ್ಕ ಪಿಚ್ಚಲ ಕತ್ತಾಕತಿ.
ನಿಂದು?
ನಂದು ಒಮ್ಮೆ ಹತ್ತಿ ತಂದ 3-4 ತಾಸು ಒತ್ತ ಗಪ್ಪ ನಿಂದಂಗಿಲ್ಲ.
ಏಯ್!
ಯಾಕೆ ಹೋಗ್ತಿಲ್ಲ? ಮೊದಲೇ ಹಲೇದ್ ಹುಡುಗ ಸುಮ್ ಕೂದಲು ನಿನ್ನ ಕಾಲೇ ಬೀಲೆ. ಹೇಳವಿ ನೀ ಹೇಳ.
ಎಲ್ಲಿ ಹೇಳಿ?
ಎಲ್ಲಿ ಬೇಕಾದಲ್ಲಿ ಹೇಳ.
ಏಯ್!
ಅಲ್ಲ, ಬಾಯಿಲೆ ಹೇಳ.
ಪಿಕ್ಚರ್ ತೋರಿಸ್ತಾನಂತ ನೀನು?
ಪಿಕ್ಚರ್?
ಹ್ಮ್.
ಅವ?
ಹ್ಮ್.
ಏ ಅವಿ, ಅವನೇನ್ ಮಾಡ್ತಿ ಪಿಚ್ಚಲ? ನೀ ನನ್ನ ಗುದ ಬಾ, ನಾ ನಿನಗ್ ಬಾಳ ತಿಂದಿ ಪಿಚ್ಚಲ್ ತೋರಿಸ್ತೀನಿ.
ನೀನ್ ಯಾವ್ದು ಪಿಕ್ಚರ್?
ತೊದೆ ಏದಿ ಕದದ ಮಿದಿ ನಾಗದ.
ಅಲ್ಲ, ತೊಡಿನ ಯಾಕೆ ಇರ್ತಿ, ಅಲ್ಲೇ ಯಾಕೆ ಕಡಿತದ?
ಅದ ಅಲ್ಲೇ ಯಾಕೆ ಇಲ್ತು, ಅಲ್ಲೇ ಯಾಕೆ ಕದಿತೇಳಿ ನೋದಾಕ ಪಿಕ್ಚರ್ ಹೋಗುದ ಅದಕ್ಕ.
ಓಹೋ, ಅದ್ರದಾ?
ಹ್ಮ್.
ಅಂದ್ರ ಏನು, ಅದನ್ನ ಪಿಕ್ಚರ್ ನಾನು ನೋಡ್ಲಿಲ್ಲ ಅಂದ್ರೆ, ನೀನ್ ಮದುವೆ ಆಗ್ಲಿಲ್ಲ ಅಂದ್ರೆ ಅದ ಹಾವತ್ತಂದ್ ನನಗ್ ಕಡ್ಸವ್ ನೀನ್.
ಬಿದು ಮಕ್ಕಳ ಅಲ್ಲ ನಾವು.
ಇದ್ ಬೇಡ.
ಏ ಅವಿ, ಆ?
ಇದ್ ಬೇಡ.
ಇದು ಬ್ಯಾದ.
ಬೇರೆ.
ಬ್ಯಾಲೆ ಅವಿ, ಒಂದ್ ಕೆಲಸ ಒಂದು ಇದನ್ನ ಓದುನು ಯಾವ್ದು ಕಲ್ಲು ಗುದ್ದದ ಮೇಲೆ.
ಅಲ್ಲ, ಎರಡು ಕಾಲು ಗುಡ್ಡದ ಮೇಲೆ ಕೈ ಎಲ್ಲಿರ್ತಾನ ಅವ?
ಕೈ ಅಲ್ಲಿ ತಂದ ತಲಗಿತ್ಕೊಳ್ದಿಲ್ಲಿ ವಾಲಿಬಾಲ ಪಾಲಿಬಾಲ ಅದ ಗಾವ ಕತೆ.
ಓ, ಕೈ ಎಲ್ಲಿರ್ತಾನಂತ ನೋಡಕ್ ಹೋಗುದೀಗ. ಮದುವೆ ಆಗ ಮದುವೆ ಆಗತ್ತೆ, ಯಾಕೆ ಜೀವ ತಿನ್ನಾಕತ್ತೀವೋ?
ಯಾಕ?
ನಿನ್ ಹತ್ರ ಏನೈತೆ ಅಂತ ನಾನು ನಿನ್ನ ಮದುವೆ ಆಗ್ಬೇಕು?
ನನ್ನತ್ಲ ಗಂಡಸನಂತ ಏನಂತ ಐತ್ ಸಾಕು.
ಹ್ಮ್. ಏನೈತೆ?
ಯಾ ಎಲ್ಲ ಲಾತಿರ್ದು ದೊಡ್ಡದವು ಎಲ್ಲ ಮತ್ತೆ ತನ್ನ ಹಾಕ್ತ ಮತ್ತ.
ಓ, ಇದ್ರ ಸಂಬಂಧ ನಾನ್ ನಿನ್ ಮದುವೆ ಆಗ್ಬೇಕು?
ಅವಿ, ನಿನಗ ಏನ್ ಏನ್ ಬೇಕಾಗೈತಿಲ್ಲ?
ದುಡ್ಡು ತಿನ್ನಾಕ ಆಸ್ತಿ ಅಂತಸ್ತಿ ಎಲ್ಲ ಇರ್ಬೇಕು.
ಹ್ಮ್. ಏ ಏನೋ ನಿಮ್ಮ ದನದಂತ ದನ ಹದಿಗೆ ಮೇತಾವ್, ನಿಮಗೇನ ದಾದಿ? ನಿನ್ನ ಯಾವ್ದು ಇತ್ತು ದಮ್ಮದವ. ಲಾತಿ ಲಾತಿ ದೂರ ತಿನ್ನಕ್ ಬಂದಲ್ಲ, ಕಸ ತೆಗದಕ್ಕೆ ಹೋಗುದ ಜಗತ್ ಪಗಾರ ಕೂತಾದ.
ನಾ ದುಡ್ಡು ತಿನ್ಬೇಕಾಗಿದ್ರ ನಾ ಯಾಕೆ ನಿಮ್ಮಂತವ್ರನ್ನ ಲವ್ ಮಾಡ್ತಿದ್ದೆ?
ಹ್ಮ್, ಅಂದ ಹಿಂಗ್ ಬರೀ ಹಿಂಗ್ ಮಾದಿ ಬೂಚ್ ಬದ್ಕೊಂಡ್ ಹೋಗಿ ಬದಾದ ಇವ್ದ.
ಮತ್ ಅಲ್ಲಿ ನೋಡ, ಯಾವ್ದು ಯಾದ್ದು ಅಜ್ಜ ಯಾದ್ದು?
ಅಲ್ಲಿ ಬೇದವ ಅವನು ಯಾದ್ದ ಅಲ್ಲ, ಅವಂದ ಏನದ ಗೊತ್ತನ? ಕದತ ವಾತ್ ನಿನ್ನ ಕದಕೊಂಡ್ ಹೋಗ್ಬೇಕತ್ತ ನಾವು.
ಏಯ್!
ಅಲ್ಲ ಅಂದ ಮನಿಗ್ ಹೋದಿ ನಿನಗ ಪೂಲ ಆಯಲಿ ಮಾದಿ ಕಲ್ತಾವ. ಆ ಸದ್ಲ ಬಿತ್ಲ 3 ತಿಂಗಳು ಕಲಕಬೂಸ ಮಾದಿ ಕಲಿಸ್ತಾನ ನಾವು. ಅಲ್ಲ ಅವೇ ಹಂಗ ಅದ ಹಿಲಿ ಮನುಷ್ಯ ಅದಾನು. ಎತ್ತ ನೋಡ್ಲ ಮುತ್ತೆ ಹೆಂಗ್ ಮಾಡತಾನ. ಅದ್ಲಿಲ್ಲ ಹೋತದು. ಆ ವಯಸ್ಸಿನಾಗ ಎತ್ತ ಮೆಲ್ದಲ್ದಿರ್ಬೇಕದ. ಇಲ್ಲಿ ಸುಮ್ಕುಂದು ಮುತ್ತೇನಿ.
ಹೇಳಕ್ ಹಾ, ಕೂತ್ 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 ಕೂತ್.
ಹಾ ಅವಿ, ನೀ ಅವನ್ ಮದುವೆ ಆಗ್ಬದ.
ವಾ. ಹಾ.
ನೀ ಅಕಸ್ಮಾತ್ ನನ್ನ ಮದುವೆ ಆದಿಂದ ನಾ ನಿನ್ನ ತುಕ್ಕದಾಕದ ತುಕ್ತನ.
ಎದರಾಗ ತುರುಕ್ತಿ?
ತುಕ್ಕದಾಗ.
ಸುಖದಾಗ.
ಏ ಅದಾಗ.
ನಿನಗೆದಲ.
ಅದ ನಂದ ನಿನ್ನ ಬಾಯಾಗಿದ್ರು ನಾಲಿಗೆ ನಾಲಿಗೆ.
ಏಯ್ ಒಟ್ಟೇನೀಗ ನಾ ಮದುವೆ ಆಗ್ಬೇಕು?
ಮದುವೆ ಆಗವಿ, ನನ್ ತೆಗ್ ಬಾಳ ಆಸ್ತಿ ಐತಿ, ಬಾಳ ಅಂತಸ್ತತಿ, ಎಲ್ಲ ತರ ಐತಿ ನನ್ ಕಡೆ.
ಏನೇನೈತಿ?
ನನ್ನ ಯಾವ್ದು ತಮ್ಮ ತಮ್ಮದಾವ್ ಹೊಲ್ದಾಗ.
ಎಲ್ಲಿದಾವ? ಹೊಲದಾಗ. ಇನ್ನ ಏನೇನ್ದಾವ?
ಯಾವ್ದು ಕುಲುಜಲ್ ಅದಾವ, ಅವು ಹೊಲ್ದಾಗ ಅದಾವ.
ಎಲ್ಲಿದಾವ?
ಏನ್ ಮತ್ತದ್ ಕೇಳಬೇಕದ. ಇವ್ ಚದ್ಯಾಗ ಬಿದ್ದತ್ ನೋಡಿ. ಏನ್ ಮಾತಿ ಏನೋ ಮದ ತಮ್ ತಮ್ಮದ ಕಿಮ್ಮತ್ತಿಲ್ಲ ನಿನಗ. ಅವಿ ನಾನು ತಮ್ ತಮ್ ಏನ್ ಮಾತಾಡ್ ಬಂದೀನಿ? ಏವಿ ನಾನು ತಮ್ ತಮ್ ಏನ್ ಮಾತಾಡ್ ತಿಳ್ಕೊಂದಿನಿ?
ಓಯಪ್ಪ ಹೋಗಪ್ಪ, ನಾ ಹೇಳ ಬಾ ನೆಲ್ಕಟ್ರ ಹೋಗತ್ತ.
ಆ ನೀನ ಬೈಕೊಳಕತ್ತಿ ಮುಗ್ದತ್ತೆ ಕತಿ.
ಬಂದಂದ ರಗಡಾಗೈತೆಪ್ಪ ನನಗ.
ಅವಿ ನಾನು ತಮ್ ತಮ್ ಏನ್ ಮಾತಾ ಒಂದು ಹೊಲ್ದಾಗ ಡಬಲ್ ಪಲ್ತಿ ಗಲೆ ಹೊದಿತಾವ್.
ಏನ್ ಮಾಡಕತ್ತಾವ? ಟಮ್ ಟಮ್ ಹೆಂಗ್ ಹೊಡಿತಾವ?
ಡಬಲ್ ಪಲ್ತಿ ಹಂಗ ಹೊದ್ಸೋದು ಗಲೆ.
ಓಹೋ ಹೋ ಹೋ.
ಮತ್ತ ಜೀಪ್ಗಳು ಏನದಾವಲ್ಲ ಅವು ಕಬ್ಬು ಜಗಸ್ತಾನೆ ಜೇಪಿಲೆ.
ಏನದಾವ? ಜಿಪ್ಪಿಲೆ. ನೀನು ಗನ ತಿಂಡೇವಾದಿ ಮತ್ತ.
ಏ ತಿಂದಿ ಮಗನ ಅದನ್ನ ಬಾಲ.
ಏನೇ ಏನೇಂದಾವ?
ಮತ್ತವಿನಂತಕ ಒಂದು ದೊಡ್ಡ ಬ್ಯಾಂಕ್ ಐತಿ.
ಯವ್ವ ಬ್ಯಾಂಕ ಪಟ್ಟ ಬಾ, ತಕೊಂಡ್ ರೊಕ್ಕ ತಕೊಂಡ್ ಬಾ, ರೊಕ್ಕ ತಕೊಂಡ್ ಬಾ, ರೊಕ್ಕ ತಕೊಂಡ್ ಬಾ.
ಏನೇ ನೀನ ಆ ಬ್ಯಾಂಕ್ ಅಲ್ಲ, ನೀನ್ ಅಗ್ದಿ ಐತೆ ನನ್ನ ತಿಂದಿ ಕೆತ್ತಿ ಬ್ಯಾಂಕ್ ಐತಿ ತಿಳ್ಕೊಂಡೇನೆ.
ಮತ್ ಯಾವ ಬ್ಯಾಂಕ?
ನಂತಕ್ಕಿದ್ದಿದ್ದು ಪವಲ್ ಬ್ಯಾಂಕ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡೀರಿ ಚಪ್ಪಾಳೆ, ಹೊಡೀರಿ. ಇದು ನಮ್ ದೇಶ.
ಹೋಗದ್ ಹೋಗಿ ಉಣ್ಲಿ, ಎಲ್ಲದಕ್ಕೂ ಖುಷಿ ಪಡ್ತೀಯಲ್ಲೋ ನೀನು.
ಹೌದ್ ಮತ್ತ ಅದಂದ ಹೊದಿ ಚಪ್ಪಲ್ಲಿ ಅತ್ತಿಲಿ
ಅವ್ರು ಹೊಗಳಾಕತ್ತಾರ ನೀನು. ಮತ್ತ ಅದು ಇಷ್ಟ ಇಟ್ಟ ನಾ ಆಯ್ತು.
ಆಯ್ತಾ? ಹಾ ಮತ್ತ ಬ್ಯಾಂಕ್ ಪವಲ್ ಬ್ಯಾಂಕ್ ಅದ ಏನ್ ತಿಳ್ಕೊಂಡಿ?
ಇಟ್ಟೆಲ್ಲ ಐತೆ ಅನ್ಬೇಕು, ನಾ ನಿನ್ ಮದುವೆ ಹಾಕಿನಿ.
ಮದ್ವೆಕ್ಯ ಕಲೀಲ ವಾಕ್ಯ.
ಹಾ ಕರೆನ ಹಾಕಿನಿ.
ಹಂಗಾದ್ಲವಿ ಒಂದು ಸಲ ನಾನಿನ್ನ ಮಾಡಬೇಕು ವಧು ಪರೀಕ್ಷೆ.
ಏ ಹಿಂಗಂದ್ಯಾ? ಮಾಡ್ ಮಾಡಿ, ಯಾರು ಬೇಡ ಅಂದಾರ ಮಾಡ್.
ಅವಿ ನಾ ನಿನಗೊಂದು ನಾಲ್ಕು ಪ್ರಶ್ನೆ ಕೇಳ್ತಾನ, ಕಲೆಕ್ಟ್ ಆಗಿ ಉತ್ಲ ಹೇಳಬೇಕು ನೀ.
ಕೇಳ. ಹೇಳ, ನಾ ಹೇಳಂಗಿಲ್ಲಪ್ಪ, ಹೇಳ್ತನ.
ಯವ ಅದ ಹೇಳ ಯವ.
ಯಾವಾಗಪ್ಪ ನಾ ಹೇಳಂಗಿಲ್ಲ.
ಓ ಇವನು ನನ್ನ ನಿನ್ನ ಬಾಯಾಗಿರ್ಬೇಕಾಗಿತ್ತ.
ಏ
ನಾಲ್ಗಿ ಕೇಳ್ಯಾವಿ.
ಹ್ಮ್ ಹೇಳ.
ಪ್ರಶ್ನೆ ಒಂದು, ಒಂದು ಹಿಡಿದ ಯಾವ್ದು ಜೋಜ ತಾವ್ ಏನು?
ಒಂದು ನನ್ನ ಎದುರಿಗೆ ನಿಂತು ಹಿಡಿ ಬಾ.
ಯಾವಿ ಪ್ರಶ್ನೆ
ಏನದ್ ಹಿಡಿದು ಗೊತ್ತಿಲ್ಲ.
ಗೊತ್ತಿಲ್ಲ? ಸೋತೆ ನಿಮ್ಮ ಹೇಳಪ್ಪ.
ಸೋತೆ. ಆ ಗಡಿಯಾಳ ಗಡಿಯಾಳ.
ಹಾ ಕಲ್ ಹೇಳಿದ್ ತಕ್ರಿ ಹಿಂಗಿರ್ಲ ಯಾ ಜೊತೆ ತಾವಿಲ್ಲ.
ಹಾ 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 ಹಾ
ಹಾ ಈಗ ಪ್ರಶ್ನೆ ಯಾವುದು?
ಎರಡು.
ಹೊತ್ತಿ ಮೇಲೆ ಹೊತ್ತಿ ತೂತಿಗೊಂದು ಗೂತ.
ನಿಂದ ಬಾಳ ಆಗೈತೆ, ನಿಂದ ಬಾಳ ಆಗೈತೆ.
ಯಾವಿ ಪ್ರಶ್ನೆ ಐತೆ?
ನಾನು ನೋಡಾಕತ್ತೀನಿ, ನೋಡಾಕತ್ತೀನಿ.
ಪ್ರಶ್ನೆ ಐತೆ. ಯಾವಿ ಪ್ರಶ್ನೆ ಐತೆ? ಪ್ರಶ್ನೆ ಐತೆ.
ಏನೋ ನೀನ.
ನಾಲ್ಕು ಹೊಲಿಗೆ ಬಿಚ್ಚವ ನೆನಪಿಲ್ಲಿ. ದಬನ ತೊಂಬತ್ತು ಏನ್ ತೊಂಬತ್ತಿ ತೊಂಬ ಒತ್ತು ಹಾಕಬೇಕು ಹೊಲಿಗೆ.
ಹೇಗ?
ಹ, ಆ ಗೊತ್ತಲ್ಲ?
ಗೊತ್ತಿಲ್ಲ.
ಬೀತುಕಲ್ಲ ತಿಳಿಯ ನೋಡು.
ಆ?
ಬೀತುಕಲ್ಲ.
ಆ ಬಿಸುಕಲ್ ಬಿಸುಕಲ್ ಬಿಸುಕಲ್.
ಈಗ ಪ್ರಶ್ನೆ ಮೂದು.
ಮೂರು.
ಮಾದ್ಬೇಕಾದ ಇನ್ನೊಂದ್ ಸ್ವಲ್ಪ ಮಾದ್ಬೇಕು ಅನ್ನುತ್ತತಿ. ಮಾದಿದ ಮೇಲೆ ಯಾಕದೆ ಮಾದಿ ನೀವು ಮಾದಯ ನಾಗ.
ಏಯ್, ಏನ?
ಗೊತ್ತಿಲ್ಲ?
ಗೊತ್ತಿಲ್ಲ.
ಹೌದು, ತಾಲ ತಾಲ.
ಓ ಸಾಲ, ನಿಮ್ಮ ಅಂತಮ್ರು ಬಾಳ ಮಂದಾರಪ್ಪ.
ಏ, ಒತ್ ನೋದಿ ಕಲ್ತು ಬಿತ್ತದವ ಎಲ್ಲ. ಅವ್ರಿಗೆ ತಲಾ ಮಾದ್ ಮಾದ್ ತಾಕಾಗೈತಿ, ಅದಕ್ಕೆ ಎಲ್ಲ ತಲ ಅದ.
ಹಾ, ಮೂರು.
ಹಾ, ಈಗ ಕೊನೆಯ ಪತ್ನಿ.
ಕೊನೆಯದು.
ಮನುಷ್ಯನು ದಿನನಿತ್ಯ ಒಂಟಿ ಕಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಮನುಷ್ಯನು ದಿನನಿತ್ಯ ಜ್ಞಾನ ಮಾಡೋ ಮುಂದ, ಹಿಡಿದು ಜಾಡಿಸಿ ಓದಿ ಮುಂದ.
ಓ, ತನನ ಮದೋತ್ನ್ಯಾಗ.
ಹಾ.
ಅವಿ, ನೀವು ತಾನ ಯಾವಾಗ ಮಾಡ್ತಿದೆ? ಮಾದದ ತಿಂಗಳಿಗೊಮ್ಮೆ ಯಾತ್ರಿಗೊಮ್ಮೆ ಜಲಕ ನಿಮ್ಮ ಅವ್ನ್ ತಾನ ಮಾಡ್ತಿದೆ ನೀವು. ಅದಲ್ಲವಿ, ತಪ್ಪದ. ಹಾ, ಕಲ್ ಹೇಳಿದ್ನು. ಏನ್ ನೀವು ಕುಲ್ಚೆ ಬಲ್ದ ಕೂತಿ ಅದು ಕಲ್ಲಲ್ಲಿ ಹಾಕೋತಿದೆ? ಎಲ್ಲ ಏಲಾಕು ಬಲಾಗಿಲ್ಲ ಬಿಡು. ಅದವಿ ಚಡ್ಡಿ ಹಾಕೊಳ್ಳುತ್ತೆ ಮನುಷ್ಯನು ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಕೊಲ್ತು ನೀನು. ನೀನ್ ದೊಡ್ಡ ಬಾರಿ ಅನ್ಕೊಂಡೇನ?
ಏ ಬಾಲ್ ಕ್ಯಾತ್.
ನಾನು ಕೇಳ್ತೀನಿ.
ಕೇಳವಿ.
ತಟ ಪಟ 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 ಉತ್ತರ ಹೇಳ್ಬೇಕು.
ಹೇಳವಿ ಇದು.
ಏ!
ಕೇಳವಿ ಕೇಳವಿ ಕೇಳವಿ.
ಹೇಳ.
ಹಾ.
ಅರ್ಧ ಹೊಕ್ಕಾಗ ಅಳತಾಳ, ಪೂರ ಹೊಕ್ಕಾಗ ನಗತಾಳ.
ಅವಿ, ಆಕಿದೇನ ತಿಂದೇನ? ಆಕಿದೇನ? ಏ ಗಪ್ಪ ಹೇಳ್ತಾನ, ಗಪ್ಪ ಓಪ ಹೇಳಾಕದಿತ್ತನ ಇಲ್ಲಿ. ಬಲ್ಲಿಲಿಕ್ಕೆ ನೀವ ಹೇಳ ಬಲ್ಲಿಲ್ಲಿ.
ನನ್ನ ಬೇಡ ಅವ್ರಿಗೆ ತಗೋ.
ಹ್ಞೂ, ಅದ ತನ್ನ.
ಹಾ.
ಅವಿ, ಆಕಿದೇನ ತಿಂದೇನ ಆಕಿದ?
ಯಾಕ?
ಆಕಿದ ನಂಬದಿದ್ದ ತಲೆಗೆ.
ಯಾಕ, ಏನಾಯ್ತ?
ಲೈಸ್ ಬಜಿ ತಿನಿಸಿ ಬದಿತ್ತಿನ.
ಯಾಕೋ, ಏನಾಯ್ತ?
ತಿಂದೇನ ಆಕಿದ?
ಏ ಯಾಕ?
ಅದ ಹಾಕ್ಸೋತ ನಗತಾಲ್ತ, ಪೂರ ಹೋಗಲ್ಲ ಹೊಯ್ಕೋತಾಳ.
ಯಾಕ, ಏನಾಯ್ತ?
ಯಾಲಕ್ಕಿ ಏನಕ್ಕಿ ಆಕಿ ಪಕ್ಕ ಅನುಭವಿಸ್ತಿಲ್ಲ ಅಂತ ಕೈ ಹೋಗ್ಯಲ್ಲ.
ಏಯ್!
ಅದಕ್ಕೆ ಹಂಗಾಗೈತಿ. ಲಗದ ಕುತ್ತಾನು ಅನುಭವಿಸ್ತ್ರಿ ಇಲ್ಲಿ. ಅವುಗಳ ಚಾಕು ಹಾಕು. ಬಲಿ ಬಲಿ ಹೇಳಲ್ಲ, ಬಲಿ ಬಲಿ.
ಏನ?
ಹ್ಞೂ, ಅದ.
ಹಾಗಾದ್ರೆ ಎರಡನೇದು.
ಕೇಳು.
ಹೇಳ.
ಕೇಳು.
ನಂಬಿಕೆಗೆ ಮೂಢನಂಬಿಕೆ ಇರುವ ವ್ಯತ್ಯಾಸವೇನು?
ಇನ್ನೊಂದ್ಸಲ ಹೇಳು.
ನಂಬಿಕೆಗೆ
ನಗವೇ ನಗತಲ್ಲ ಯಾಕಿಕ್ಕಿ? ಹೇಳು ಹೇಳು.
ನಂಬಿಕೆಗೆ ಮೂಢನಂಬಿಕೆ ಇರೋ ವ್ಯತ್ಯಾಸವೇನು?
ಇದು ನೀವು ಹೇಳ್ತಿಲ್ಲಪ್ಪ, ನಾನ ಹೇಳಿ.
ಅಜ್ಜ ಹಿಂಗ್ ಮಾಡ್ಯಾನ.
ಆ ಒತ್ತ ಕಲಕುಬಸ ಬ್ಯಾದಪ್ಪ, ಒತ್ತ ನಾ ದೊದಕುಬಸನ ಮಾದ ಕಲಸಂತ ನಾವು.
ಅಜ್ಜ ಬಂದೈತಿ. ಏನ?
ಹೇಳೇವಿ.
ಹೇಳ, ಹಾ ಹೇಳ.
ಅವ ಈಗ ನಾನ್ ನಿನ್ನ ಲವ್ ಮಾಡಾಕತ್ತಲ್ಲ, ಅದು ನನ್ನ ನಂಬಿಕೆ.
ನಂಬಿಕೆ.
ಈಗ ನೀ ನನ್ನ ಒಬ್ಬಕಿನ ಒಬ್ಬನ್ನ ಲವ್ ಮಾಡಾಕತ್ತ ನಾ ಏನ ತಿಳ್ಕೊಂಡಲ್ಲ, ಅದ ಮೂಲ ನಂಬಿಕೆವಿ ಅದ.
ನಿನ್ನಾಕ್ಯ?
ಇನ್ನೊಂದ್ಸಲ ಹೇಳಿನ.
ಅಕ್ಕ ಅಕ್ಕ ಸಿಕ್ಕಳ. ಹ್ಞೂ, ಹೇಳ, ಏನಾಯ್ತು?
ಅದ ಈಗ ನಾ ನಿನ್ನ ಲವ್ ಮಾಡಾಕತ್ತಂತ ಏನ್ ನಾನು ತಿಳ್ಕೊಂಡಿಲ್ಲ, ಅದು ನಂಬಿಕೆ.
ನಂಬಿಕೆ.
ನೀ ನನ್ನ ಒಬ್ಬನ್ನ ಲವ್ ಮಾಡಾಕತ್ತ ನಾ ಏನ ತಿಳ್ಕೊಂಡಲ್ಲ, ಅದು ಹೊಯ್ಕೋತ ಮೂದ ನಂಬಿಕೆ ಅದ.
ಹಿಂಗೂ ಹೋಯ್ತೇನಿ ಇದು?
ಹ್ಞೂ.
ನಿನ್ನ ಗೆದ್ದಿ ಬಿಡಂಗಾದ್ರ.
ಹಂಗಂದ್ರ ನನ್ನ ಕದೆ ಕದೆ ಮದುವೆ ಆಕೆ. ಏ ಕಲ್ಲು ಹೋಗುದತ್ ಮಂದಿ ಕದೆ ಕದೆ ಮದುವೆ ಆಕೆ ಅವಿ.
ಅದ್ನ ಹೋಗಿ ತರ್ಗ ಪಿನಟ್ ನಿತ್ತ.
ಆವಿ.
ಓ, ಮದುವೆ ಹಾಕಿಲ್ಲ, ಮದುವೆ ಹಾಕಿನಪ್ಪಿ.
ಕದೆ ಕದೆ ನೀ ನನ್ನ ಮದುವೆ ಆದ ಅಂದ್ರೆ ನಾನು ನಿನ್ನ ತುಕ್ಕದಾಗ ತುದುಕಾವ್.
ಏಯ್, ಸುಖದಾಗ.
ತುಕ್ಕದಾಗ ಅದ.
ನಾನೇನ್ ಮದುವೆ ಹಾಕಿನಪ್ಪಿ.
ಅಕ್ಕೆ ಎಲ್ಲಿ?
ಬಾ. ಬರೀ ಮಾತಕತೆ ಆಗುದು ಬೇಡ.
ಹಾ.
ಬಾ, ಸುಡ್ಗಾಡ್ಕ್ ಬಾ ರಾತ್ರಿ 12 ಗಂಟೆಗೆ. ಯಾಕೇನಾಯ್ತು?
ನಮಸ್ಕಾರ ಅವಲ ತುದಗಾದೆ.
ಏನಾಯ್ತಪ್ಪಿ?
ತುದಗಾದಕ್ಕ.
ಹ್ಞೂ ಅಪ್ಪಿ.
ಅವಿ ನಾನು ಬಲೆ ಹತ್ತಾದ್ಲ ಲಾತ್ಲಿ ಹುಚ್ಚಿ ಒಯ್ಯಕ್ ಹೋಗ್ಬೇಕಾದ್ಲ ಒಂದ್ 20 ಮಂದಿನ ಬಿಲಸ್ ಗಂಡಸನ್ ಹೋಯ್ತನ.
ಹ್ಞೂ.
ಇನ್ನ ಲಾತ್ಲಿ ನಾ ಸುದಗಾದಕ್ಕ ಬದ್ಲೆ ಅಕಸ್ಮಾತ್ ನಾ ತುದಗದಾಗ ಬಂದ್ ನಿಂತ್ನಲ್ಲ.
ಅಜ್ಜ ಬಂತು.
ಅಜ ದೋತ್ಲ ಗಚ್ಚಿದಿ ಆಯ ನಿನಗ ಕೊದಾವ ನಾ ಕೊತ್ತ ನಾ ಬಾಯಿ ಕಿಸ್ಕೊಂಡ್ ನಿಂತೇನೆ ಇಲ್ಲಿ.
ನನಗ ಕೊಡತಾನ ಅಜ್ಜ.
ಹಾ.
ಎಲ್ಲಪ್ಪ ಅನ್ನಪ್ಪ ಕಣ್ರಿ, ಎಲ್ಲಪ್ಪ ಅನ್ನಪ್ಪ ಕಣ್ರಿ.
ಹಾ.
ಹಾ, ಮಾಡಮ್ಗೇರಿ. ಹಾ.
ತಿಂಡಿ ಯುವಕ ಗಂಡಸ ಇವರಾದ ಕೂದ ಅಲ್ಪಕಲ್ಲಿ ಹೇಳ್ಕೊಂಡು ಶಿಲೋ ಲಕ್ಷ್ಮೋಗ್ 10 ರೂಪಾಯಿ ಕೊತ್ತಿದ್ದಾಳೆ. ಅವಳಿಗೆ ಅವರು ಫುಲ್ ಥೂ ಇದು ಫುಲ್ ತಿಂದಿರಿ ಆಬಾಲಿ ಆಗಿದ್ದಾಳೆ.
ಏಯ್,
ಹ್ಮ್.
ನಾನು ನಿನ್ನ ಮದುವೆಕಿನ್ ರಾತ್ರಿ ಬಾ.
ಬಲ್ಯ ಆಯ್ತು, ನಾ ಗತ್ತಿದೆ ಮಗುನ್ ಬತ್ತನ.
ಬಾ.
ಮತ್ತಿನ್ನೊಂದ ಆ ಒಂದ್ ಬಾಗ್ಲ ತೆಗೆದಿದ್ದು ಒಂದ್ ಬಾಗ್ಲ ಮುಚ್ಚಿದ.
ಯಾಕ?
ಅಂದ ಒಳಗ ದೊಡ್ಡ ದೊಡ್ಡ ಹಾವದು ಹೋಗ್ಬಾರ್ಲ ಮನ್ಯಾಗ ಹೆಬ್ಬ ಹಾವದು.
ನಮ್ಮಪ್ಪ ಜಯಶಿಪ್ಪನ ಹಸ್ತಾನ ತೆಗ್ಯಾಕ, ಯಾಕೆ ವಿಚಾರ ಮಾಡಿ?
ಆ ಜೇಸಿ ಬಸ್ತಾನು ಅಂದ ಹತ್ತು ಹಾವು ಹೋಗ್ಯಾವ.
ಹ್ಮ್, ಅವ ತೆಗ್ಯಾಕ. ಏಯ್,
ಅಂದಲ್ಲ ಮದಿವ್ಯಾಗ ನಾ ಒಂದು ತಾಸು ಮುಂದೆ ಮುಂದೆ ಕೂತು ಬರೀ ಪುಂಗಿನ ಬಾಸ್ಬೇಕನ್ನ ಯಪ್ಪು ಆತಲ ಏನ್ ಮಾತ್ ಬಾ. ಹಂಗ
ಬರೋ ಮುಂದ ಮಲ್ಲಿಗೆ ಮಾಲೆ ತಗೊಂಬಾ.
ಏನ್ ತರ್ಬೇಕು?
ಮಲ್ಲಿಗೆ ಮಾಲೆ.
ಓ ಏನಂತಲ್ಲ ಹೇಳು?
ಮಲ್ಲಿಗೆ ಮಾಲೆ.
ಓ ಮಲ್ಲಿಗೆ ಮಾಲೆ.
ಮಲ್ಲಿಗೆ ಮಾಲೆ.
ಅದವಿ ಮಲ್ಲಿಗೆ ಮಾಲೆ.
ಏ, ಮಲ್ಲಿಗೆ ಮಾಲೆ.
ಅಲ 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 ಅಲ. ನಂದು ನಿನ್ನ ಬಾಯಾಗಿಲ್ಬೇಕಾಗಿತ್ತು ನಾನು ಗೊತ್ತಿಲ್ಲವಿ.
ಏಯ್, ಆಯ್ತು ಬಾ. ಬಾ.
ಬಾ.
ನಡುವರಾಗ ಕಡದರ ಕಡಿಲಿ ತರ್ತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ಕರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನಿನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನು ಕಡೆಕಾಗಿ ಬಾರೆ ನನ್ನ ಗೆಲ್ದಿಲ್ಲ, ಗೆಳತಿ ನೋಡು ಮುಂದಿಲ್ಲ, ಸಜಾಗಿ ನಿಲ್ತಿನ ನಾ ಇಲ್ಲ, ಏನಕ್ಕತೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತೆ ಆಗಲಿ ಲಕ್ಷ್ಮೀ ನಿನ್ನ ಸಂಬಂಧ. ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನಾಗ ನೆಲ್ಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತಿ. ಯಾರ್ದ ಕಣ ಬಿದ್ದ ನಲ್ವ ಪ್ರೀತಿ ಮ್ಯಾಗ, ಆಗದ ಮಂದಿ ನಲ್ವ ಕೆಲ ಗೆಳತಿ ಬಾಳ ಗಲ್ಬಲ. ನನ್ನ ಬಾಳ ಹೇಳು ಅಲ್ಲದಾಗಿದ್ದೀನಿ ಹೋದ ಮ್ಯಾಗ. ನಡುವೂರಾಗ ಕಡದರ ಕಡಿಲಿ ಕರ್ತನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲಲಾಲ ಲಲಲಾ ಲಲಲಾಲ ಲಲಲಾ.
ಅದೇ ರೀತಿಯಾಗಿ ಕಲಾ ಸಹೋದರರಂತ ಕಾನಾಜಿಯನ್ನ ಉದ್ಗಟ್ಟಿ ಇವರಾದರೂ 50 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಅಭಿಮಾನಿಯಾಗಿದ್ದೇನೆ. ಅದೇ ರೀತಿಯಾಗಿ ನನ್ನ ಆತ್ಮೀಯ ಗೆಳೆಯ ಹಾಗೂ ಯೂಟ್ಯೂಬ್ ಸ್ಟಾರ್ ಚಿದುವಣ್ಣ ಬಾಗೇವಾಡಿ ಸಾಕಿನ್ ತುಕಾನಟ್ಟಿ ಇವರಾದರೂ ನನ್ನ ಅಲ್ಪ ಕಲ್ಯಾಣ ಕಂಡು 200 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಅದರಂತೆ ಆತ್ಮೀಯ ಕಲಾವಿದರಾಗಿರ್ತಕ್ಕಂಥ ತಪ್ಸಿ ಗ್ರಾಮದ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ತಮ್ಮ ಹೆಸರನ್ನು ಛಾಪ ಮೂಡಿಸಿ ಡೊಳ್ಳಿನ ಪದದ ಗಾಯಕರಾಗಿರ್ತಕ್ಕಂಥ ಸಿದ್ದು ಅಣ್ಣ ತಪ್ಸಿ ಇವರು ಕೂಡ ಕಲೆಗೆ ಮೆಚ್ಚಿ 101 ರೂಪಾಯಿ ಆಶೀರ್ವಾದ ರೂಪವಾಗಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನೋರ್ವ ನಮ್ಮ ಹಿರಿಯರಾಗಿರ್ತಕ್ಕಂಥ ಹಾಗೂ ಉದಗಟ್ಟಿ ಗ್ರಾಮದ ತಾನಾಜನ್ನ ಸಂಧಿ ಇವರಾದ್ರೂ ಕೂಡ ನಮ್ಮ ಕಲೆಗೆ ಮೆಚ್ಚಿ 51 ರೂಪಾಯಿ.